prajanudi ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನಾದ್ಯಂತ ಶಿವರಾತ್ರಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಈ ಹಬ್ಬದ ವಿಶೇಷತೆ ಏನು, ಯಾಕೆ ಜಾಗರಣೆಯನ್ನು ಮಾಡ್ತೀವಿ, ಹಾಗೆ ಯಾಕೆ ನಾವು ಉಪವಾಸವನ್ನು ಈ ಸಂದರ್ಭದಲ್ಲಿ ಕೈಗೊಳ್ತೀವಿ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಆಧ್ಯಾತ್ಮಿಕ ಚಿಂತಕರಾದಂತಹ ಕಾಂತರಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಚೈತ್ರ ಅವರೇ.
ಓಕೆ
ನಮಸ್ತೆ ವೀಕ್ಷಕರೇ. ಓಂ ನಮಃ ಶಿವಾಯ. ಶಿವರಾತ್ರಿಯ ಸಮಸ್ತ ನಾಡಿನ ಜನತೆಗೆ, ಸಮಸ್ತ ಶಿವಭಕ್ತರಿಗೆ ಶಿವರಾತ್ರಿಯ ಶುಭಾಶಯಗಳು.
ಓಕೆ ಕಾಂತರಾಜ್ ಅವರೇ, ಈ ಹಬ್ಬ ಅಂದ್ರೇ ಒಂಥರ ಸಂಭ್ರಮ ಇರುತ್ತೆ, ಸಡಗರ ಇರುತ್ತೆ.
ಹೌದು,
ನಾಡಿನಾದ್ಯಂತ ಇವಾಗ ಶಿವರಾತ್ರಿ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಶಿವರಾತ್ರಿ ಹಬ್ಬದ ವಿಶೇಷತೆ ಏನು ಅಂತ?
ಶಿವರಾತ್ರಿ ಹಬ್ಬದ ವಿಶೇಷತೆ ಅಂತ ಹೇಳೋದಾದರೆ ಆ ಅವತ್ತಿನ ದಿನದ ವಿಶೇಷತೆಗಳು ಬಹಳ ಇದ್ದಾವೆ, ಬಹಳ ಕತೆಗಳಿದ್ದಾವೆ ರೂಢಿಗತವಾಗಿ ಬಂದಿರತಕ್ಕಂಥದ್ದು ಒಂದು. ಅದರಲ್ಲಿ ಪ್ರಮುಖವಾದ್ದು ಬೇಡರ ಕಣ್ಣಪ್ಪ. ಅವತ್ತಿನ ದಿನ ಆ ಬೇಡರ ಕಣ್ಣಪ್ಪನ ಒಂದು ಕತೆ ಬಹಳ ವಿಶೇಷವಾದ್ದು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಪ್ರಮುಖವಾದ ಕಾರಣ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು.
ಹಾಂ
ಅದೇ ರೀತಿಯಾಗಿ ಇನ್ನೂ ಕೆಲವಾರು ಕಾರಣಗಳು ಅದೇ ರೀತಿಯಾದ ವಿಶೇಷತೆ ವಿಶೇಷವಾಗಿ ನಡೆದಿರ್ತಕ್ಕಂಥದ್ದು ಇದ್ದಾವೆ.
ಹ್ಮ್ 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 ಈ ಶಿವರಾತ್ರಿ ಹಬ್ಬದ ದಿನ ಉಪವಾಸವನ್ನ ಮಾಡ್ತಾರೆ, ಯಾಕೆ ಅಂತ?
ಉಪವಾಸ ಮಾಡ್ತಾರೆ, ಮಾಡಬೇಕು. ಆ್ಯಕ್ಚುಲಿ ನಮ್ಮ ಹಿಂದೂ ಧರ್ಮದಲ್ಲಿ ಉಪವಾಸಕ್ಕೆ ಬಹಳ ಮಹತ್ವ ಇದೆ.
ಹ್ಮ್
ಈಗ ಏಕಾದಶಿಯಲ್ಲಿ ತಿಂಗಳಿಗೆ ಎರಡು ಏಕಾದಶಿ, ಮತ್ತು ಶಿವನಿಗೆ ಸಂಬಂಧಪಟ್ಟ ಹಾಗೆ ಪ್ರದೋಷ ಇರುತ್ತೆ. ಸೊ ಗಣಪತಿಗೆ ಸಂಕಷ್ಟ ಸಂ ಗಣಪತಿ ಹೆಸರಿನಲ್ಲಿ ಸಂಕಷ್ಟ ಚತುರ್ಥಿ ಉಪವಾಸಗಳನ್ನು ಮಾಡ್ತಾರೆ. ಹಾಗೆ ಸಿ ಉಪವಾಸದ ಉದ್ದೇಶವನ್ನು ತಿಳ್ಕೊಳ್ಬೇಕು ನಾವು.
ಹ್ಮ್ ಹ್ಮ್
ಉಪ ಉಪವಾಸದ ಉದ್ದೇಶ ಆಧ್ಯಾತ್ಮದಲ್ಲಿ ಏನೇ ಕಾರಣ ಇದ್ದರೂ ವೈಜ್ಞಾನಿಕವಾಗಿ ಕೂಡ ಅದರಲ್ಲಿ ಬಹಳ ವಿಶೇಷವಾದ ಅರ್ಥ ಇದೆ.
ಹ್ಮ್
ಹೇಗೆ ಅಂದರೆ, ನಾವೀಗ ಕೆಂಪು ಬಣ್ಣವನ್ನು ನೋಡಿದ್ರೆ ಹೇಗೆ ನಮಗೆ ಮನಸ್ಸಿನಲ್ಲಿ ಒಂದು ರೀತಿಯಾದ ಕ್ರೋಧ ಅಥವಾ ಬೇಗ ಕೋಪ ಬರೋ ಹೇಗಾಗುತ್ತೋ ಹಾಗೆ ನಾವು ಸೇವನೆ ಮಾಡ್ತಕ್ಕಂಥ ಆಹಾರದಲ್ಲೂ ನಮ್ಮ ಮನಸ್ಸಿನ ಭಾವನೆಗಳು ಭಾವನೆಗಳು ಅಥವಾ ನಮ್ಮ ಕ್ರೋಧ ಆಗ್ಬೋದು, ಕೋಪ ಆಗ್ಬೋದು, ಬೇರೆ ಯಾವುದೇ ರೀತಿಯಾದ ಭಾವನೆಗಳು ಹುಟ್ಟೋದು ನಾವು ತಿಂತಕ್ಕಂಥ ಆಹಾರಗಳಿಂದಲೂ ಅದು ಪ್ರಚೋದನೆ ಆಗುತ್ತೆ ಅನ್ನೋದು.
ಹ್ಮ್ ಹೌದು. ಹ್ಮ್ ಹ್ಮ್ ಭಾವನೆಗಳನ್ನು, ಹೌದು, ಅವೆಲ್ಲವೂ ಕೂಡ ಆಹಾರದಲ್ಲಿ. ಕರೆಕ್ಟು. ಹೌದು.
ಸೊ ಯೂಶಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತಮೋಗುಣ, ರಜೋಗುಣ, ಸತ್ವಗುಣ ಅಂತ ಇದೆ.
ಹ್ಮ್
ಸೊ ಆವತ್ತಿನ ದಿನ ನಾವು ಯೂಶಲಿ ಈ ಉಪ್ಪು, ಖಾರ ಈ ಪದಾರ್ಥಗಳನ್ನು ಮತ್ತು ಬೇಯಿಸಿದ ಪದಾರ್ಥಗಳನ್ನು, ಆಹಾರವನ್ನು ನಾವು ನಿಷೇಧ ಮಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಸೊ ಬರೀ ಸಾತ್ವಿಕ ಆಹಾರ ಅಂದರೆ ಹಣ್ಣು ಹಂಪಲಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ದೇಹವು ಕೂಡ, ನಮ್ಮ ಮನಸ್ಸು ಯಾವ ರೀತಿ ಶುದ್ಧವಾಗಿಟ್ಕೊಂಡು ನಾವು ಹೇಗೆ ಭಕ್ತಿಯಿಂದ ಪೂಜೆ ಮಾಡ್ತೀರೋ ಹಾಗೆ ದೇಹ ಕೂಡ ಶುದ್ಧವಾಗಿರಬೇಕು, ಕಲ್ಮಶಗಳು ಶೇಖರಣೆ ಆಗಬಾರ್ದು.
ಹ್ಮ್
ಆ ಕಾರಣಕ್ಕೋಸ್ಕರ ಅಂದರೆ ವಯಸ್ಸಾದವರು ವಯಸ್ಸಾದವರು ಮತ್ತು ಅನಾರೋಗ್ಯದಿಂದ ಇರ್ತಕ್ಕಂಥವ್ರಿಗೆ ಎಕ್ಸೆಪ್ಷನ್ ಇದ್ದೇ ಇದೆ.
ಹ್ಮ್ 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 ಹೌದು ಹೌದು.
ಅದು ಎಲ್ಲ ಧರ್ಮಗಳಲ್ಲೂ ಇದೆ, ಹಿಂದೂ ಧರ್ಮದಲ್ಲಿದೆ. ಅದು ದೇ ನಮ್ಮ ಪಾ ಪ್ರಾರಬ್ಧ ಕರ್ಮಗಳು, ಹಾಗಾಗಿ ಅದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಕೆಲವು ಅನಾರೋಗ್ಯಗಳು ಅದನ್ನು ಮಾಡ್ಬೋದು ಅವ್ರನ್ನ.
ಹೌದು. ಹಬ್ಬದ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ?
ಅದೇ ಉಪವಾಸ ಉಪವಾಸ ಮಾಡೋದು, ಜಾಗರಣೆ ಮಾಡೋದು ಈ ರೀತಿಯಾಗಿ ಮಾಡ್ತೀರಿ.
ಹ್ಮ್
ಸೊ ಈ ಉಪವಾಸದಲ್ಲಿ ಆವತ್ತು ಸತ್ತು ಸತ್ವಗುಣಗಳು ನಮ್ಮಲ್ಲಿ ಇರಬೇಕು ಅಂತಂದರೆ ಹಣ್ಣು ಫಲಾಹಾರಗಳನ್ನು ಅಷ್ಟೇ ಸೇವನೆ ಮಾಡಿ.
ಹ್ಮ್ ಹ್ಮ್
ಸೊ ಆವತ್ತಿನ ದಿನದ ವಿಶೇಷವಾದ ಒಂದು ಅಡುಗೆಗಳಿದ್ದಾವೆ.
ಹ್ಮ್ ಹ್ಮ್
ರಾತ್ರಿ ಬೆಳಗ್ಗೆಯಿಂದ ಫಲಾಹಾರಗಳನ್ನು ಸೇವನೆ ಮಾಡಿ ಸಂಜೆ ಟೈಮಲ್ಲಿ ಹುರಿದಕ್ಕಿಯ ತಂಬಿಟ್ಟು ಅಂತ, ಶಿವರಾತ್ರಿಯ ಹೇಗೆ ಯುಗಾದಿಗೆ ಹೋಳಿಗೆ, ಸಂಕ್ರಾಂತಿಗೆ ಪೊಂಗಲ್ಲು ಈ ರೀತಿ ಯಾವ ರೀತಿಯಾದ ಭಕ್ಷ್ಯಗಳನ್ನು ಮಾಡ್ತೀರಿ ನಾವು, ಹಾಗೆ ಶಿವರಾತ್ರಿಗೆ ವಿಶೇಷವಾದದ್ದು ತಂಬಿಟ್ಟು ಅಂತ.
ಸೇವನೆ ಮಾಡಿ, ಹೌದು. ಹ್ಮ್ ಹೌದು ಹೌದು ಹೌದು. ಹ್ಮ್
ನಮ್ಮ ಭಾಗದಲ್ಲಿ ಬೆಂಗಳೂರು ಉತ್ತರ ಭಾಗ, ದಕ್ಷಿಣ ಭಾಗದಲ್ಲಿ ಎಲ್ಲ ರೀತಿ ಎಲ್ಲ ಕಡೆಯಿಂದಲೂ ಅದೇ ತಂಬಿಟ್ಟು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಬೇಯಿಸಿದಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದಿಲ್ಲ ಅವತ್ತಿನ ದಿನ.
ಹ್ಮ್ ಹ್ಮ್
ಅಕ್ಕಿಯನ್ನು ಹುರಿದು ಮತ್ತೆ ಅದರಿಂದ ತಂಬಿಟ್ಟನ್ನು ಮಾಡ್ತಾರೆ.
ಹ್ಮ್
ಸೊ ಬೆಳಗ್ಗಿಂದ ಉಪವಾಸ ಇದ್ದು ಸಂಜೆ ಶಿವನಿಗೆ ಆ ತಂಬಿಟ್ಟನ್ನು ನೈವೇದ್ಯ ಮಾಡ್ತಾರೆ.
ಹ್ಮ್ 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 ಹ್ಮ್
ಪ್ರತಿ ಮನೆಗಳ ಮನೆ ಮನೆಗಳಲ್ಲಿ ತಂಬಿಟ್ಟಿನ ನೈವೇದ್ಯ, ಅದರ ಜೊತೆಗೆ ಇನ್ನೂ ಎರಡು ಮೂರು ಬಗೆಯ ಉಂಡೆಗಳನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಹೇಗೆ ನಾಗರ ಪಂಚಮಿಯಲ್ಲಿ ಉಂಡೆಗಳನ್ನು ಮಾಡ್ತಾರಲ್ಲ, ಈ ಈ ಸಿರಿಧಾನ್ಯಗಳನ್ನು ಉಪಯೋಗಿಸ್ಕೊಂಡು ಆ ರೀತಿಯಾಗಿ ಎರಡು ಮೂರು ಬಗೆಗಳ ಉಂಡೆಗಳು, ಆ ಎರಡು ಮೂರು ಬಗೆಯ ಉಂಡೆ ಇಲ್ಲ ಅಂತಂದರೂ ಸಹ ತಂಬಿಟ್ಟಿನ ಉಂಡೆಯನ್ನು ಮಾಡಿ ಇದು ಮಾಡ್ತಾರೆ.
ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ಆದಷ್ಟು ಉಪವಾಸ ಆವತ್ತು ದಿನ ಪೂರ್ತಿ ಇರುತ್ತೆ.
ಇರುತ್ತೆ ಅಂತ.
ನಂತರ ಬೇಯಿಸಿದ ಆಹಾರಗಳನ್ನು ಮಾರನೆಯ ದಿನ ಸೂರ್ಯೋದಯದ ನಂತರವಷ್ಟೇ ನಾವು ದೇವರಿಗೆ ನೈವೇದ್ಯವನ್ನು ಮಾಡಿ ಸೇವನೆ ಮಾಡತಕ್ಕಂಥದ್ದು.
ಹ್ಮ್ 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 ಓಕೆ.
ಸೊ ನೀವು ಹೇಳಿದರೆ ಶಿವರಾತ್ರಿ ಯಾವ ರೀತಿ ಆಚರಣೆ ಮಾಡಬೇಕು ಏನು ಅಂತ ಹೇಳಿ.
ಹ್ಮ್ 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 ಯಾಕಂದರೆ ಕೆ ಈಗ ಶಿವರಾತ್ರಿ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು ಅನ್ನೋ ಪ್ರಶ್ನೆ ಕೂಡ ಬರುತ್ತೆ.
ಹೌದು ಹೌದು.
ಹಾಂ.
ಹಾಂ, ಹಾಗೆ ನಾನು ಆಗಲೇ ಆವಾಗಲೇ ಹೇಳಿದಾಗೆ, ಸೊ ಬೇಡ ಕಣ್ಣಪ್ಪ ಅವನಿಗೆ ಸ್ವತಃ ಆಹಾರ ಸಿಗದೆ, ಸೊ ಶಿವನ ಬಗ್ಗೆ ಅಷ್ಟಾಗಿ ಮಹತ್ವನೂ ಗೊತ್ತಿಲ್ಲದೆ ಆಗಷ್ಟೇ ಕೆಲವು ದಿನಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಕೇಳಿ ಅರಿವಿತ್ತು ಶಿವನ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಆವತ್ತಿನ ದಿನ ಅವ್ರಿಗೆ ಅರಿವಿಲ್ಲದ ಹಾಗೆ ಆ ಬಿಲ್ವಪತ್ರೆಗಳನ್ನು ಶಿವನ ಲಿಂಗದ ಹತ್ರ ಕೂತ್ಕೊಂಡು ರಾತ್ರಿ ಪೂರ್ತಿ ಆ ಬಿಲ್ವ ಬಿಲ್ವ ಪತ್ರೆಗಳನ್ನು ಶಿವಲಿಂಗದ ಮೇಲೆ ಅವ್ರಿಗೆ ಅರಿವಿಲ್ಲದೇ ಹಾಕಿದ್ದಾರೆ.
ಹ್ಮ್ ಹ್ಮ್ ಹಾಂ.
ಹಾಗಾಗಿ ಅವರಿಗೆ ಯಾವ ರೀತಿಯಾದ ಒಂದು ಪುಣ್ಯ ಪ್ರಾಪ್ತಿಯಾಗಿದೆ ಅಂತಂದರೆ, ಆ ಶಿವನಿಗೆ ಆ ಬಿಲ್ವ ಅರ್ಪಣೆ ಆಗ್ತಾ ಇದ್ದಾಗೆ ಅವರಿಗೆ ಬೇಟೆ ಸಿಕ್ತು.
ಹ್ಮ್ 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 ಹ್ಮ್
ಸೊ ಅಲ್ಲಿ ಒಂದು ಶಿವನ ಮತ್ತು ಬೇಡರ ಒಂದು ಭಕ್ತನ ಒಂದು ಕನೆಕ್ಟಿವಿಟಿ ಕ್ರಿಯೇಟ್ ಆಯಿತು.
ಹ್ಮ್ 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 ಹ್ಮ್
ಅದು ಹಾಗೇ ಹೋಗಿ ಅವರಿಬ್ಬರ ಮಧ್ಯೆ ಯಾವ ರೀತಿ ಒಂದು ಬೆಸಿಗೆ ಉಂಟಾಯಿತು ಅಂತಂದರೆ, ಶಿವನನ್ನು ಯಾವ ರೀತಿ ಭಕ್ತಿಯಲ್ಲ ಪ್ರೀತಿ ಪ್ರೀತಿ ಭಕ್ತಿ ಎರಡು ಜೊತೆ ಜೊತೆಯಲ್ಲಿ ಶಿವನ ಕಣ್ಣಲ್ಲಿ ರಕ್ತ ಬರ್ತಾ ಇದೆ ಅನ್ನೋದನ್ನು ನೋಡಿ, ಶಿವನ ಕಣ್ಣಲ್ಲಿ ರಕ್ತ ಬರ್ತಕ್ಕಂಥ ಪ್ರಮೇಯ ಏನು ಇರಲ್ಲ, ಆದರೆ ಅವ ಭಕ್ತ ನನ್ನಲ್ಲಿ ಎಷ್ಟು ಮಟ್ಟಿಗೆ ಭಕ್ತಿ ಇಟ್ಟಿದ್ದಾನೆ ಅನ್ನೋದು ಸರ್ವ ಎಲ್ಲ ಲೋಕಗಳಿಗೂ ಎಲ್ಲ ರೀತಿಯ ಜನಗಳಿಗೂ ಗೊತ್ತಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರನೇ ನಮ್ಮೆಲ್ರಿಗೂ ನಮಗೆ ನಿಮಗೆಲ್ಲ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಅದೊಂದು ಪರೀಕ್ಷೆಯನ್ನು ಹುಟ್ಟಿದ್ರು ಶಿವಪ್ಪ.
ಹ್ಮ್ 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 ಇರಲ್ಲ, ಹೌದು. ಹ್ಮ್ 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 ಹ್ಮ್
ಅದರಲ್ಲಿ ಕಣ್ಣಪ್ಪನವರು ಜಯಶೀಲರಾದರು. ತ ಸ್ವತಃ ಸ್ವಯಂ ತನ್ನ ಕಣ್ಣುಗಳನ್ನೇ ಶಿವನಿಗೆ ಅರ್ಪಣೆ ಮಾಡುವ ಮುಖಾಂತರ ಆ ಶಿವನ ಕಣ್ಣಿನ ಬೇನೆಯನ್ನು ನೀಗಿಸುವಲ್ಲಿ ಯಶಸ್ವಿಯಾದರು ಅಲ್ವಾ.
ಹ್ಮ್ ಹ್ಮ್ ಹಾಂ ಹ್ಞೂ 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 ಹ್ಞೂ
ಆವತ್ತಿನ ದಿನದ ವಿಶೇಷದ ಶಿವರಾತ್ರಿಯ ದಿನವೇ ಅದು ನಡೆದಿದ್ದು.
ಹಾಂ ಹಾಂ ಏನು ನೈವೇದ್ಯ ಏನಾದರೂ ದೇವರಿಗೆ ಯಾವ ರೀತಿ ಇರಬೇಕು ಆ ದಿನ ಅಂತ?
ಹಾಗೆ ಆ ನೈವೇದ್ಯ ಬೆಳಗ್ಗೆಯಿಂದ ಏನು ಇರಲ್ಲ, ಯೂಶಲಿ ಪೂಜೆ ಪುನಸ್ಕಾರಗಳು ಇರುತ್ತೆ, ಹಣ್ಣು ಹಣ್ಣು ಹಂಪಲುಗಳೇ ಇರುತ್ತೆ.
ಪುನಸ್ಕಾರಗಳಿರ್ತವೆ, ಹಣ್ಣು ಹಂಪಲಿಡುವಂಥದ್ದು.
ಸೊ ಹಣ್ಣು ಹಂಪಲುಗಳನ್ನು ಮಾಡದೆ ಕೆಲವರು ನಿರ್ಜಲ ಉಪವಾಸ ಕೂಡ ಮಾಡೋರು ಇದ್ದಾರೆ, ಅವರ ಶಕ್ತಾನುಸಾರ ಮಾಡ್ತಾರೆ.
ಹ್ಞೂ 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 ಹ್ಞೂ
ಕಡೆ ಪಕ್ಷ ಆಗದಿದ್ದಲ್ಲಿ ಹಣ್ಣು ಹಂಪಲುಗಳನ್ನು ಸೇವನೆ ಮಾಡಿ ಸಂಜೆ ಹುರಿದಕ್ಕೆ ತಂಬಿಟ್ಟುಗಳನ್ನು ಬೇಕಾದರೆ ಸ್ವಲ್ಪ ಮಟ್ಟಿಗೆ ತೊಗೊಬೋದು.
ಹ್ಞೂ ಶಿವನಿಗೂ ಯಾವ ರೀತಿ ನೈವೇದ್ಯಗಳು ಮಾಡಿದಂಥ?
ಶಿವನಿಗೆ ನೈವೇದ್ಯವನ್ನು ಮಾಡಿದ ನಂತರ ತಗೊಳ್ಬೋದು.
ಹಾಂ ಹಾಂ
ನಂತರ ರಾತ್ರಿ ಪೂರ್ತಿ ಈಗಿನ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳ ತಿಂಡ್ಲು ಗ್ರಾಮ ಮತ್ತು ಬೆಂಗಳೂರು ಉತ್ತರ ಭಾಗ, ಆಲ್ಮೋಸ್ಟ್ ಕರ್ನಾಟಕದಲ್ಲಿ ನಾ ರಾತ್ರಿ ಸುಮಾರು ಎರಡೂವರೆ ನಮ್ಮ ಮನೆಯಲ್ಲಿ ಸ್ವತಃ ಎರಡು ಎರಡೂವರೆಗೆ ಅಡುಗೆಗಳನ್ನು ಪ್ರಾರಂಭಿಸೋಕ್ಕೆ ತಯಾರು ಮಾಡೋದಕ್ಕೆ ಶುರು ಮಾಡ್ತಾರೆ.
ಹ್ಞೂ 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 ಯಾಕಂದರೆ ರಾತ್ರಿ ಎಲ್ಲ ಜಾಗರಣೆಯಲ್ಲಿರ್ತಾರೆ.
ಹೌದು, ಜಾಗರಣೆ ಇರ್ತಾರೆ.
ಹೌದು. ಹ್ಞೂ
ಸೊ ನಮ್ಮ ತಂದೆಯವರು ಶಿವಕೋಟಿ ಬರಿತಾ ಕೂತಿರ್ತಾರೆ ರಾತ್ರಿ ಪೂರ್ತಿ.
ಹ್ಞೂ ಹ್ಞೂ
ನಾನು ಬುದ್ಧಿ ಬಂದ ಆಗ್ಲಿಂದಲೂ ಇವತ್ತಿನವರೆಗೂ ಅವರು ರಾತ್ರಿ ಪೂರ್ತಿ ಆ ಶಿವರಾತ್ರಿಯ ದಿನ ಬರಿತಾ ಇರ್ತಾರೆ.
ಹ್ಞೂ ಹ್ಞೂ
ಇನ್ನು ಕೆಲವರು ಆ ಬರೆಯೋಂಥ ಅಭ್ಯಾಸಗಳು ಅವೆಲ್ಲ ಇಲ್ಲ ಅಂತಂದರೂ ಚಲನಚಿತ್ರಗಳನ್ನು, ಶಿವನ ಸಂಬಂಧಪಟ್ಟ ಚಲನಚಿತ್ರಗಳನ್ನು ನೋಡೋದು, ರಾತ್ರಿ ಪೂರ್ತಿ ಅಭಿಷೇಕಗಳು ನಡೀತಾ ಇರುತ್ತೆ ಎಲ್ಲ ನಮ್ಮ ಸುತ್ತಮುತ್ತಲಿನಲ್ಲಿ ಶಿವ ದೇವಸ್ಥಾನಗಳಲ್ಲಿ.
ಹ್ಞೂ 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 ಹೌದು.
ನಮ್ಮ ತಿಂಡ್ಲು ಗ್ರಾಮದಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಅಭಿಷೇಕ ನಡೀತಾ ಇರುತ್ತೆ.
ಹ್ಞೂ
ತಿಂಡ್ಲು ಗ್ರಾಮದಲ್ಲಿ ಇಲ್ಲೇ ಶಿವನ ದೇವಸ್ಥಾನ ಇದೆ, ಎಲ್ಲ ದೇವಸ್ಥಾನಗಳಲ್ಲೂ ಅಭಿಷೇಕ ನಡೀತಾ ಇರುತ್ತೆ.
ಹ್ಞೂ
ಯಾಕಂದರೆ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ.
ನಡೆಯುತ್ತೆ. ಹೌದು. ಹ್ಞೂ ಹೌದು
ಸೊ ಆವತ್ತಿನ ದಿನ ಶಿವನಿಗೆ ಅಲಂಕಾರವಿಲ್ಲ, ದಿನ ಪೂರ್ತಿ ರಾತ್ರಿ ಪೂರ್ತಿ ಅಭಿಷೇಕನೇ, ಅಭಿಷೇಕ ಸತತವಾಗಿ ನಡೀತಾ ಇರುತ್ತೆ.
ಹೌದು.
ಅಲಂಕಾರ ಆದ ನಂತರವೂ ಒಂದು ಸಣ್ಣದಾಗಿ ಒಂದು ಗಂಗೆಯನ್ನು ಅದ್ರ ಮೇಲೆ ಬರ್ತಾ ಇರೋ ಹಾಗೆ ಮಾಡಿಟ್ಟಿರ್ತಾರೆ.
ಹ್ಞೂ ಇರುತ್ತೆ. ಹಾಂ ಹಾಂ ಹಾಂ
ಹಾಗಾಗಿ ನಾನು ಇನ್ನೊಂದು ಹೇಳ್ತೀನಿ, ಪ್ರತಿ ಮನೆಯಲ್ಲೂ ಸಹ ಒಂದು ಸಣ್ಣದಾದ ಶಿವಲಿಂಗವನ್ನು ಇಟ್ಟು, ಯಾಕೆಂದರೆ ಭಾಳ ಅದರಲ್ಲಿ ಈ ವಿಷ್ಣು ಮತ್ತು ಬೇರೆ ಎಲ್ಲ ಕೇವಲ ದೇವರುಗಳನ್ನು ಮಾಡಬೇಕಾದ್ರೆ ಭಾಳ ಆಚರಣೆಗಳಿರುತ್ತೆ.
ಹಾಂ ಹ್ಞೂ ಹೌದು.
ಶಿವನಿಗೆ ಅಷ್ಟಾಗಿ ಕಟ್ಟುನಿಟ್ಟಿನ, ಯಾಕಂದರೆ ಬೇಡರ ಕಣ್ಣಪ್ಪ ಆಗ್ಬೋದು, ಭಕ್ತ ಸಿರಿಯಾಳದೆಲ್ಲ ಆಗ್ಬೋದು, ಎಲ್ಲ ನಾವು ನೋಡಿದಿರಿ, ಸಾಕ್ಷಾತ್ತು ಮಾಂಸವನ್ನೇ ಅರ್ಪಣೆ ಮಾಡಿರ್ತಕ್ಕಂಥದ್ದು ನಾವು ಕೇಳಿದಿರಿ.
ಹ್ಞೂ ಹ್ಞೂ ಹೌದು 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 ಹೌದು.
ಹಾಗಾಗಿ ಇದೇ ರೀತಿಯಾದ ಶುಚಿ ಇನ್ನೊಂದು ಮತ್ತೊಂದು ಏನೂ ಕೇಳಲ್ಲ ಶಿವ.
ಇಲ್ಲ. ಹಾಂ ಹಾಂ
ಶಿವನಿಗೆ ಭೇದ ಬೇಕಾಗಿರೋದು ಏನು ಅಂದರೆ ನಿಷ್ಕಲ್ಮಶವಾದ ಭಕ್ತಿಭಾವ.
ಹ್ಞೂ ಭಕ್ತಿ. ಹ್ಞೂ ಭಕ್ತಿ ಭಾವ. ಹೌದು.
ಭಕ್ತಿಭಾವದಲ್ಲಿ ಯಾವುದೇ ರೀತಿಯಾದ ಆಡಂಬರಗಳಿಗೆ ಭಕ್ತಿ ಶಿವ ಒಲಿಯೋದಿಲ್ಲ.
ಹ್ಞೂ
ಆಡಂಬರಕ್ಕೆ ವಿಭೂತಿ ಧಾರಣೆ ಮಾಡಿಕೊಂಡು ಅಲ್ಲಿ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಮಾಡೋದನ್ನೆಲ್ಲರಿಗೂ ಹೇಳ್ತಾ ಬರ್ತೀನಿ, ಅದರಲ್ಲೇ ಆಗೋದಿಲ್ಲ.
ಹ್ಞೂ
ಈಗ ಒಂದು ಮಾತಿದೆ, ಬಿಲ್ವಾರ್ಚನೆ ಮಾಡೋದು ಬಹಳ ವಿಶೇಷ ಶಿವರಾತ್ರಿಯಲ್ಲಿ.
ಹ್ಞೂ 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 ಹ್ಞೂ
ಅದು ಬಿಲ್ವಾರ್ಚನೆ ಯಾವತ್ತೇ ಮಾಡಿದ್ರೂ ವಿಶೇಷನೇ, ಆವತ್ತು ಆವತ್ತು ಮಾಡಿದ್ರೆ ಬಹಳ ವಿಶೇಷ. ಯಾಕಂದರೆ ಸ್ವಜನ್ಮ ಪಾಪನಾಶಕಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಒಂದು ಮಾತಿದೆ, ಕೇಳಿದಿರ, ಎಲ್ರಿಗೂ ಗೊತ್ತಿದೆ ಇದು.
ಹ್ಞೂ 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 ಹ್ಞೂ
ಸೊ ಈ ಜನ್ಮದಲ್ಲಿ ನಾವು ಯಾವ ಗೊತ್ತೋ ಗೊತ್ತಿಲ್ಲದೆ ಯಾವುದು ಎಷ್ಟೋ ಪಾಪಕರ್ಮಗಳನ್ನು ನಾವು ಮಾಡ್ತಾ ಇರ್ತೀರಿ.
ಪಾಪಗಳನ್ನು ಮಾಡಿರ್ತೀವಿ. ಹೌದು ಹೌದು.
ಹಾಗಾಗಿ ಆವತ್ತಿನ ದಿನ ಅದಕ್ಕೆ ಪಶ್ಚಾತ್ತಾಪದಿಂದ ಅದನ್ನು ಶಿವನಿಗೆ ಭಕ್ತಿ ಭಾವದಿಂದ ಪ್ರೀತಿಯಿಂದ ಆ ಬಿಲ್ವಪತ್ರೆಯನ್ನು, ಒಂದೇ ಒಂದು ಬಿಲ್ವಪತ್ರೆಯ ದಳವನ್ನು ಅರ್ಪಣೆ ಮಾಡಿದ್ರೂ ಕೂಡ ನಮ್ಮ ಈ ಜನ್ಮದಲ್ಲಿ ನಮಗೆ ಅರಿತು ಅರಿಯದೆ ಮಾಡಿರ್ತಕ್ಕಂಥ ಎಷ್ಟೋ ತಪ್ಪುಗಳು ಪಾಪಗಳ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಸತ್ ಬಹಳ ಇದೆ ಬಹಳ ಇದೆ.
ಪಾಪಗಳೆಲ್ಲವೂ ಹ್ಞೂ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹೌದು, ಬಹಳ ಇದೆ, ಕರೆಕ್ಟು.
ಹಾಗಾಗಿ ಬಿಲ್ವಪತ್ರೆಗೆ ಬಹಳ ಆದ್ಯ ಸ್ಥಾನ ಇದೆ ಆದ್ಯ ಸ್ಥಾನ ಇದೆ.
ಸ್ಥಾನ ಇದೆ, ಹೌದು ಹೌದು.
ಬಿಲ್ವಪತ್ರೆ ಅರ್ಚನೆ ಮಾಡಿ ಶಿವಲಿಂಗ ಪುಟ್ಟದಾಗಿ ಶಿವಲಿಂಗ ಇದ್ದರೆ ಶಿವನಿಗೆ ಒಂದು ಪುಟ್ಟದಾದ ಅಭಿಷೇಕವನ್ನು ಮಾಡಿ ಮನೆಯಲ್ಲಿ.
ಹ್ಞೂ ಹ್ಞೂ
ಸಾಧ್ಯ ಆಗಿಲ್ಲ ಅಂತಂದರೆ ನಿಮ್ಮ ಮನೆಯ ಹತ್ತಿರದಲ್ಲೇ ಶಿವ ದೇವಾಲಯಗಳಿರ್ತಕ್ಕ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಅಭಿಷೇಕದಲ್ಲಿ ಪಾಲ್ಗೊಳ್ಳಿ.
ಹ್ಞೂ ಹ್ಞೂ
ಇಲ್ಲಾಂದರೆ ಏಕಾಗ್ರತೆಯಿಂದ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಶಿವನ ಧ್ಯಾನ. ವರ್ಷ ಪೂರ್ತಿ ಶಿವ ನಮ್ಮನ್ನು ಕಾಯ್ತಾನೆ. ಆವತ್ತು ಒಂದು ದಿನ ಶಿವನಿಗೋಸ್ಕರ ನಾವು ಆ ವ್ರತಾಚರಣೆಯನ್ನು ಮಾಡೋದ್ರಿಂದ ಎಷ್ಟೋ ಫಲಗಳ ಫಲ ಸಿಗುತ್ತೆ, ಎಲ್ರಿಗೂ ಫಲ ಸಿಗುತ್ತೆ.
ಹ್ಞೂ ಲಭಿಸುತ್ತೆ ಅನ್ನೋ ನಂಬಿಕೆ.
ಶಿವಪ್ಪ ಸ್ವತಃ ಅವತ್ತು ಪ್ರತಿಯೊಂದು ಈ ಆಚರಣೆಗಳನ್ನು ನೋಡ್ತಾ ಇರ್ತಾನೆ ಅನ್ನೋ ಒಂದು ನಂಬಿಕೆ ಬಹಳ ಪ್ರಬಲವಾಗಿದೆ.
ಹ್ಞೂ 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 ಇಂದು ನಾಡಿನಾದ್ಯಂತ ಬೇರೆ ಬೇರೆ ಶಿವ ದೇವಸ್ಥಾನಗಳಲ್ಲಿ ಯಾವ ರೀತಿ ಸಂಭ್ರಮ ಇರುತ್ತೆ, ಯಾವ ರೀತಿ ಪೂಜೆ ಪುನಸ್ಕಾರಗಳಿರುತ್ತೆ ಅಂತ?
ಹ ಹೌದು, ಆ ಒಂದು ವೈಭೋಗನ ಹೇಳೋದಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಯಾಕಂದರೆ ಜನಸಂಖ್ಯೆ ಕೂಡ ಬರ್ತಾ ಇರ್ತಾರೆ, ಕರೆಕ್ಟು.
ಮೇಲಾಗಿ ಏನಂದರೆ ಜನಸ್ತೋಮ, ಹೌದು, ಜನಸ್ತೋಮ ಅಂತೂ ವಿಪರೀತ ಇರುತ್ತೆ.
ಹೌದು. ಹ್ಞೂ ಹ್ಞೂ
ನಮ್ಮ ಬೆಂಗಳೂರಿನ ಸುತ್ತಮುತ್ತಲ ಬೆಂಗಳೂರು ಒಳಭಾಗಗಳಲ್ಲಿನೇ ಗವಿಗಂಗಾಧರೇಶ್ವರ ದೇವಸ್ಥಾನ ಬಹಳ ಜನ ಕಿಕ್ಕಿರಿದಿರ್ತಾರೆ ಅಲ್ಲಿ, ರಾತ್ರಿಗೆ ರಾತ್ರಿ ಎಲ್ಲ ಇರ್ತಾರೆ.
ಹ್ಞೂ ಹೌದು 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 ಹೌದು. SHIVARATHRI ಅಂದರೆ ಗವಿಗಂಗಾಧರೇಶ್ವರ ದೇವಸ್ಥಾನ ಅಂತಲೇ ಹೇಳ್ಬೋದು.
ಹೌದು, ಹ್ಞೂ ಅಂದರೆ ಪುರಾತನವಾದ ದೇವಾಲಯಗಳು ಬಹಳ ಇದ್ದಾವೆ.
ಹೌದು, ಪ್ರಸಿದ್ಧಿ
ಪ್ರಸಿದ್ಧಿ ಬಹಳ ಪ್ರಸಿದ್ಧಿ ಹೊಂದಿರತಕ್ಕಂಥ ದೇವಾಲಯಗಳಂದರೆ ಗವಿನ ಗವಿಗಂಗಾಧರೇಶ್ವರ ದೇವಸ್ಥಾನ, ಮತ್ತು ಓಲ್ಡ್ ಏರ್ಪೋರ್ಟಲ್ಲಿರ್ತಕ್ಕಂಥ ಶಿವ ಟೆಂಪಲ್ಲು, ಆಗ ಮತ್ತೆ ಇನ್ನೊಂದು ಕಾಡು ಮಲ್ಲೇಶ್ವರ ದೇವಸ್ಥಾನ, ಇನ್ನಿತರೆ ಬಹಳ ದೇವಸ್ಥಾನಗಳಿದ್ದಾವೆ.
ನಿಜ. ಗಂಗಾಧರೇಶ್ವರ, ಹೌದು. ಶಿವ ಟೆಂಪಲ್ಲು, ಹ್ಞೂ. ಕಾಡು ಮಲ್ಲೇಶ್ವರ, ಕರೆಕ್ಟು. ಹ್ಞೂ
ಆದಷ್ಟು ಬಿಟ್ಟು ಕೆಲವರು ಏನು ಮಾಡ್ತಾರೆ, ಈಗಿನ ಯಂಗ್ಸ್ಟರ್ಸು ಶಿವನ ದೇವಸ್ಥಾನ ಶಿವಾರಾಧನೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಔಟ್ಸ್ಕರ್ಟ್ಸು ಹತ್ರದಲ್ಲಿರ್ತಕ್ಕಂಥ ನಂದಿ ಯೋಗ ಬ ಯೋಗ ಶಿವಲಿಂಗೇಶ್ವರ, ಭೋಗ ಶಿವಲಿಂಗೇಶ್ವರ, ಮತ್ತು ಇಲ್ಲೇ ಹತ್ರದಲ್ಲಿರ್ತಕ್ಕಂಥ ತುಮಕೂರಲ್ಲಿ ಶಿವಗಂಗೆ, ಸಿದ್ಧಗಂಗೆ, ಕೋಲಾರದಲ್ಲಿರ್ತಕ್ಕಂಥ ಅಂತರಗಂಗೆ, ಈ ರೀತಿ ಈ ರೀತಿಯಾಗಿ ಬಹಳ ವಿಶೇಷ ದೇವಸ್ಥಾನಗಳು, ಪುರಾಣ ಪ್ರಸಿದ್ಧಿಯಾದ ದೇವಸ್ಥಾನಗಳು ಬಹಳ ಇದ್ದಾವೆ ಶಿವನವು.
ಹ್ಞೂ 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 ಶಿವಗಂಗೆ, ಹೌದು, ಸಿದ್ಧ, ಹೌದು. ಹ್ಞೂ
ಅಲ್ಲಿಗೆ ಹೋಗಿ ಬರ್ತಕ್ಕಂಥದ್ದು ಇರುತ್ತೆ. ಯಾಕಂದರೆ ಅಲ್ಲೆಲ್ಲ ಭಾಳ ಜನಸ್ತೋಮ ಇರುತ್ತೆ. ಆ ಧರ್ಮಸ್ಥಳದಲ್ಲಿ, ಜ್ಯೋತಿರ್ಲಿಂಗಗಳಲ್ಲಿ, ಹನ್ನೆರಡು jyothirlinga ಕ್ಷೇತ್ರಗಳಲ್ಲಿ ಭಾಳ ಲಕ್ಷಾಂತರ ಜನಗಳು ಸೇರ್ತಕ್ಕಂಥ ಪ್ರತೀತಿ ಎಲ್ಲ ವರ್ಷಗಳಲ್ಲೂ ಇದೆ, ಖಂಡಿತ ಈ ವರ್ಷವೂ ಇದ್ದೇ ಇರುತ್ತೆ.
ಹೌದು ಹೌದು. ಹಾಂ ಹ್ಞೂ ಹೌದು. ಹ್ಞೂ ಹ್ಞೂ ಅದು ಹನ್ನೆರಡು ಜ್ಯೋತಿರ್ಲಿಂಗದ ಬಗ್ಗೆ ಏನು ಹೇಳ್ತೀರಾ ಸರ್?
ಹನ್ನೆರಡು ಜ್ಯೋತಿರ್ಲಿಂಗಗಳು ಬಹಳ ವಿಶೇಷ ಇದೆ. ಸೊ ಹನ್ನೆರಡು ಜ್ಯೋತಿರ್ಲಿಂಗಗಳು ಬೇರೆ ಬೇರೆ ಡಿಸ್ಟಿಕ್ಸಲ್ಲಿದ್ದಾವೆ. ಮಹಾರಾಷ್ಟ್ರದಲ್ಲಿ ಬಹಳ ಇದ್ದಾವೆ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದಲ್ಲಿ.
ಹ್ಞೂ ಹ್ಞೂ
ಸೊ ಕಾಶಿ ವಿಶ್ವನಾಥ ಮತ್ತು ಮಲ್ಲಿಕಾರ್ಜುನ, ಸೋಮನಾಥೇಶ್ವರ ಮತ್ತು ಕೇದಾರ್ನಾಥ್, ಈ ಥರ ಭಾಳ ಹನ್ನೆರಡು ಜ್ಯೋತಿರ್ಲಿಂಗಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಜ್ಯೋತಿರ್ಲಿಂಗಗಳ ವಿಶೇಷತೆ ಇದೆ. ಜ್ಯೋತಿರ್ಲಿಂಗಗಳನ್ನು ದರ್ಶನ ಬೇರೆ ದಿನಗಳಲ್ಲಿ ಸಹಜವಾಗಿ ಹೋಗಿ ಬರ್ತಾರೆ.
ಹೌದು.
ಜ್ಯೋತಿರ್ಲಿಂಗಗಳ ದರ್ಶನ ಬಹಳ ವಿಶೇಷವಾದ್ದು, ಜನ್ಮ ಸಾರ್ಥಕ ಅಂತಲೇ ಹೇಳ್ಬೋದು ಅದನ್ನು ಮಾಡೋದ್ರಿಂದ.
ಹ್ಞೂ ಹೇಳ್ತಾರೆ, ಹೌದು. ಹ್ಞೂ
ಶಿವರಾತ್ರಿ ದಿನ ಆವತ್ತಿನ ದಿನ ಅಲ್ಲೆಲ್ಲ ಹೋಗೋದಕ್ಕಾಗಲ್ಲ.
ಹ್ಞೂ
ಆದರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ದೇವಾಲಯಗಳಲ್ಲೇ ಹೋಗಿ ಪೂಜೆ ಪುನಸ್ಕಾರಗಳನ್ನು ಅಥವಾ ಮನೆಗಳಲ್ಲಿ ಅದು ಸಾಧ್ಯವಾದಷ್ಟು ಮಾಡೋದು ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಹ್ಞೂ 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 ಹ್ಞೂ.
ಅನಿಸಿಕೆ ಇದೆ. ಯಾಕಂದರೆ ಶಿವಗಂಗೆಯಲ್ಲಿ ನಮ್ಮ ಸುತ್ತಲಲ್ಲೂ ಸುತ್ತಮುತ್ತಲಲ್ಲಿ ಜಸ್ಟ್ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ದೂರದಲ್ಲಿ ಬಹಳ ವಿಶೇಷಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸಿದ್ಧಲಂಗ ಸಿದ್ಧಗಂಗಾ ಮಠದಲ್ಲಿ ರಾತ್ರಿ ಪೂರ್ತಿ ನಾಟಕಗಳು ಮತ್ತು ನಾಟಕಗಳಿರುತ್ತೆ, ಮತ್ತು ವಿಧ ವಿಧವಾದ ಪೂಜೆಗಳಿರುತ್ತೆ, ಭಾಳ ಜನಸ್ತೋಮ ಇರುತ್ತೆ.
ಹಾಂ ಹಾಂ ಹ್ಮ್ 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 ಹ್ಮ್
ಇನ್ನು ಮಕ್ಕಳಿಗೆ ಜನ ಎಕ್ಸಿಬಿಷನ್ಸ್ ಆ ಥರವೆಲ್ಲನೂ ಇಟ್ಟಿರ್ತಾರೆ. ನಾವು ಬಹಳ ಸಾರಿ ಹೋಗಿದ್ರಿ ಕೆಲವು ಸಾರಿ.
ಹ್ಮ್ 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 ಹ್ಮ್
ಸೊ ಇರುತ್ತೆ. ಸೊ ಜಾಗರಣೆ ಮಾಡೋದಕ್ಕೆ ಯಾವುದೇ ರೀತಿಯಾದ ಏನು ಆ್ಯಕ್ಟಿವಿಟೀಸ್ ಅಂತೂ ಬಹಳ ಇರ್ತವೆ ಜನಗಳಿಗೆ.
ಹ್ಮ್ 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 ಈ ಸಿದ್ಧಗಂಗೆ ಮಠದಲ್ಲಿ ಎಷ್ಟೊತ್ತಿಗೆ ಕಾರ್ಯಕ್ರಮಗಳೆಲ್ಲ ಶುರುವಾಗ್ತವೆ? ರಾತ್ರಿ ಎಲ್ಲ ಇರುತ್ತಾ ಹೇಗೆ, ಯಾವ ರೀತಿ ಇರುತ್ತೆ?
ಸಿದ್ಧಗಂಗಾ ಮಠದಲ್ಲಿ ಪೂಜೆ ಪೂಜಾ ಕೈಂಕರ್ಯಗಳು, ಅಭಿಷೇಕಗಳು ಬೆಳಗ್ಗೆ ರಾತ್ರಿ ಸದಾಕಾಲ ಇರುತ್ತೆ.
ಸ್ಟಾರ್ಟ್ ಆಗುತ್ತೆ. ಹ್ಮ್ ಹ್ಮ್
ಸೊ ರಾತ್ರಿ ಹನ್ನೆರಡು ಗಂಟೆಯ ನಂತರ ಸ್ವಲ್ಪ ಮಟ್ಟಿಗೆ ಸ್ಟಾಪ್ ಮಾಡಿರ್ತಾರೆ. ಯಾಕೆಂತಂದರೆ ಸೊ ಅಭಿಷೇಕ ಅಂಥವನ್ನೆಲ್ಲ ಮಾಡಿ ಸದಾ ಅಭಿಷೇಕ ಆಗುವಂತಂತ ಮಾಡಿ ಬೆಳಗ್ಗೆ ಮತ್ತೆ ಮುಂಜಾನೆ ಪೂಜೆಗೆ ವ್ಯವಸ್ಥೆಗಳಾಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಆದರೆ ಜನಸ್ತೋಮ ಮಾತ್ರ ಇದ್ದೇ ಇರುತ್ತೆ. ಬೇರೆ ರೀತಿಯಾದ ನಾಟಕಗಳು, ರಂಗಭೂಮಿಯ ನಾಟಕಗಳು, ಈ ರೀತಿಯಾದ ಎಲ್ಲ ಮನರಂಜನೆ ಹಾಗೂ ಮನರಂಜನೆ ಅಂದರೆ ಅಲ್ಲೆಲ್ಲ ಶಿವನಿಗೆ ಸಂಬಂಧಪಟ್ಟಂಥ ಎಲ್ಲ ಕತೆಗಳನ್ನು ಧಾರ್ಮಿಕ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ನಂದಿಯಲ್ಲೂ ಇರುತ್ತೆ. ನಂದಿಯಲ್ಲಿ ಬಹಳ ವಿಶೇಷ ಇರುತ್ತೆ.
ಹಾಂ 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 ಹಾಂ
ನಂದಿಯಲ್ಲಿ ಬೆಳಗ್ಗೆ ಪರಿಸೆ ಅಂತ ಆಗುತ್ತೆ, ಅಂದರೆ ರಥೋತ್ಸವ ನಡೆಯುತ್ತೆ ಶಿವರಾತ್ರಿಯ ಮಾರನೇ ಲಕ್ಷಾಂತರ ಜನಗಳು ಸೇರ್ತಾರೆ.
ಹ್ಮ್ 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 ಹಾಂ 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 ಹಾಂ
ಲಕ್ಷಾಂತರ ಜನಗಳು ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥದ್ದು ಭೋಗನಂದೀಶ್ವರ.
ಹ್ಮ್ ಹ್ಮ್
ಭೋಗನಂದೀಶ್ವರ ಅಂದರೆ ನಾನು ಆಗಲೇ ಹೇಳಿದೆ ನಿಮಗೆ, ಶಿವ ಅಭಿಷೇಕ ಪ್ರಿಯ ಅಷ್ಟೇ ಭಸ್ಮಧಾರಣ ಮಾಡ್ತಕ್ಕಂಥವ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗೆ ಅಲ್ಲಿ ಯೋಗ ಮತ್ತು ಭೋಗ ಎರಡೂ ಇದೆ.
ಹ್ಮ್ ಹ್ಮ್ ಹ್ಮ್
ಭೋಗನಂದೀಶ್ವರ ಅಂದರೆ ಬಹಳ ಅಲಂಕಾರಯುತವಾದ ಶಿವ, ಮತ್ತು ಯೋಗನಂದೀಶ್ವರ ಅಂತಂದರೆ ಏನೂ ಬೇಡ ಅಂತ ಬೆಟ್ಟದ ಮೇಲೆ ತುದಿಯಲ್ಲಿ ಪುಟ್ಟದಾದ ಲಿಂಗ, ಯೋಗ ಯೋಗಸ್ಥರಾಗಿ ಕೂತಿರ್ತಕ್ಕಂಥದ್ದು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅಲ್ಲಿ ಪ್ರಾರ್ಥನೆ ಮಾಡೋದು ಸಹ ಶಿವನ ಮುಂದೆ ನಿಂತು ಯಾರು ಪ್ರಾರ್ಥನೆ ಮಾಡೋಲ್ಲ, ಯಾಕಂದರೆ ಶಿವ ಧ್ಯಾನದಲ್ಲಿ ಕೂತಿರ್ತಾರೆ ಅಂತ.
ಹ್ಮ್ ಹ್ಮ್
ಪಕ್ಕದಲ್ಲಿ ಇರ್ತಕ್ಕಂಥ ಗಿರಿಜೆ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ನಂತರ ಗಿರಿಜೆಯ ಮುಖಾಂತರ, ಗಿರಿಜಾಂಬ ಮುಖಾಂತರ ಶಿವನಿಗೆ ಅದು ಸ ತಲುಪುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್ ನಂಬಿಕೆ ಇದೆ. ಹ್ಮ್
ಯಾಕಂದರೆ ಅಲ್ಲಿ ಧ್ಯಾನದಲ್ಲಿರ್ತಕ್ಕಂಥ ಶಿವನನ್ನು ನಾವು ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಒಂದು ನಂಬಿಕೆ ಜನಗಳಲ್ಲಿ.
ನಂಬಿಕೆ ಇದೆ. ಹೌದು.
ಹಾಗಾಗಿ ಶಿವರಾತ್ರಿ ದಿನ ಬಹಳ ಜೋರು ರಥೋತ್ಸವ ನಡೆಯುತ್ತೆ ನಂದಿ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್ ಹಾಂ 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 ಓಕೆ.
ಹಾಗಾಗಿ ಹ್ಞೂ
ಈ ನಾಡಿನಾದ್ಯಂತ ಈಗ ಸಂಭ್ರಮ ಸಡಗರ ಇವೆಲ್ಲವೂ ಕೂಡ ಇದೆ. ಈ ಶಿವರಾತ್ರಿ ಹಬ್ಬ ಅಂದ ತಕ್ಷಣ ಈ ಜಾಗರಣೆಗಳಾಗಿರ್ಬೋದು, ಉಪವಾಸಗಳಾಗಿರ್ಬೋದು, ಇವೆಲ್ಲವನ್ನ ಕೂಡ ಒಂದು ಕಡೆ ಮಾಡ್ತಾ ಇದ್ದಾರೆ. ಈ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು? ಏನಾದರೂ ಚೇಂಜಸ್ಗಳಿತ್ತಾ ಅಥವಾ ಈಗ ಏನಾದರೂ ಬದಲಾವಣೆಗಳಾಗಿದೆಯಾ ಹೇಗೆ ಅಂತ?
ಹೌದು, ಖಂಡಿತ ಆಗಿದೆ, ಖಂಡಿತ ಆಗಿದೆ.
ಹ್ಮ್ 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 ಯಾಕಂದ್ರೆ ಆ ಕಾಲದಲ್ಲಿ ಅವ್ರು ಏನು ಮಾಡ್ತಾ ಇದ್ರು, ಈಗನೂ ಆ ಜಾಗರಣೆ ಮಾಡುವಂಥದ್ದು ಪ್ರತಿಯೊಬ್ಬರು ರೂಢಿಸ್ಕೊಂಡಿದ್ದಾರಾ ಅಥವಾ ಹೇಗೆ ಅಂತ?
ಹಾಂ, ಖಂಡಿತ ಇದೆ.
ಹ್ಮ್ ಹ್ಮ್
ಆವತ್ತಿನ ದಿನಗಳಲ್ಲಿ ಟೆಕ್ನಾಲಜಿ ಅಷ್ಟಾಗಿ ಇರಲಿಲ್ಲ. ಈಗ ಎಲ್ಲಿ ನೋಡಿದ್ರು ಮೊಬೈಲು, ಸಣ್ಣ ಮಕ್ಕಳಿಂದ ದೊಡ್ಡೋರ ಕೈಲೂ ಮೊಬೈಲು.
ಹೌದು, ಮೊಬೈಲು.
ಹಾಗಾಗಿ ಮೊಬೈಲಲ್ಲೇ ಸಮಯ ಕಳೆಯೋರು, ಜಾಗರಣೆ ಮಾಡೋರು ಜಾಸ್ತಿ ಇರ್ತಾರೆ.
ಹ್ಮ್ ಹೌದು ಹೌದು ಹೌದು.
ಹಾಗಾಗಿ ಸೊ ನಮ್ಮ ನಾವು ಈಗ ನನಗೆ ಒಂದು ನಲವತ್ತು ವರ್ಷದ ಕೆಳಗೆ ನಾವು ಸಣ್ಣ ಪುಟಾಣಿ ಮಕ್ಕಳಿದ್ದಾಗ ನಾವು ನೋಡಿರ್ತಾ ನೋಡಿ ಬಂದಿರ್ತಂಥದ್ದು ನಮ್ಮ ತಾತಂದಿರು ಅವರೆಲ್ಲರೂ ಕೆಲವು ಸಂಪ್ರದಾಯಗಳು ಹಾಗೇ ಇದ್ದಾವೆ.
ಹ್ಮ್ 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 ಹ್ಮ್
ಶಿವನಿಗೆ ಬಿಲ್ವಾರ್ಚನೆ ಮಾಡ್ತಕ್ಕಂಥದ್ದು, ಆಮೇಲೆ ಮನೆಯಲ್ಲಿ ಅಭಿಷೇಕ ಮಾಡಿ ಆ ಬಿಲ್ಲ ತಂಬಿಟ್ಟುಗಳನ್ನು ತಯಾರು ಮಾಡ್ತಕ್ಕಂಥದ್ದು, ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಮಧ್ಯಾಹ್ನ ರಾತ್ರಿಯ ನಂತರ ಅಡುಗೆ ಮಾಡೋ ಅವೆಲ್ಲ ಸಂಪ್ರದಾಯಗಳು ಈಗಲೂ ಕೆಲವು ಕುಟುಂಬಗಳಲ್ಲಿ, ಬಹುತೇಕ ಕುಟುಂಬಗಳಲ್ಲಿ ಹಾಗೇ ಇದ್ದಾವೆ.
ಹ್ಮ್ ಇದ್ದಾವೆ ಇದ್ದಾವೆ. ಹ್ಮ್
ಆದರೆ ಈಗಿನ ಯಂಗ್ಸ್ಟರ್ಸು ಹೇಗಿದ್ದಾರೆ ಅಂತಂದರೆ, ಸೊ ಬೈಕ್ಗಳಿದ್ದಾವೆ, ಗಾಡಿಗಳಿದ್ದಾವೆ.
ಹ್ಮ್ ಹ್ಮ್
ಸೊ ಒಂದೇ ಕಡೆ ಕೂತು ಜಾಗರಣೆ ಮಾಡೋ ಅಂಥ ಇದೆಲ್ಲ ಪ್ರಮೇಯಗಳೆಲ್ಲ ಅಷ್ಟಾಗಿ ಇರೋದಿಲ್ಲ.
ಪ್ರಮೇಯ ಇಲ್ಲ. ಹೌದು ಹೌದು.
ಸೊ ರೌಂಡ್ಸು, ಸಿಟಿ ಎಲ್ಲ ರೌಂಡ್ಸ್ ಹೊಡಿ, ಅಲ್ಲಿ ಶಿವನ ದೇವಸ್ಥಾನ ಇದೆಯಾ, ಇಲ್ಲಿ ಶಿವನ ದೇವಸ್ಥಾನ ಇದೆಯಾ.
ಹ್ಮ್ ಇದೆ.
ಮುಂಚೆ ಕೆಲವು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ನಮ್ಮ ತಾತಂದಿರು ಅವರೆಲ್ಲರೂ ಇದ್ದಾಗ ಬಹಳ ವಿಶೇಷವಾಗಿರ್ತಿತ್ತು.
ಹ್ಮ್ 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 ಹ್ಮ್
ಒಂದು ಆಟಗಳು, ಬೇರೆ ರೀತಿಯಾದ ಆಟಗಳನ್ನು ಆಡಿಸ್ತಂಥದ್ದು, ಆಡಿಸೋ ಅಂಥದ್ದಿತ್ತು.
ಹ್ಮ್ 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 ಹ್ಮ್
ರಾತ್ರಿ ಪೂರ್ತಿ ಜಾಗರಣೆಗಳು, ಭಜನೆಗಳನ್ನು ಮಾಡ್ತಾಯಿದ್ರು. ರಾತ್ರಿ ಪೂರ್ತಿ ಭಜನೆ ಮಾಡೋ ಅಂಥದ್ದಿತ್ತು.
ಹ್ಮ್
ಆಮೇಲೆ ಇದೇ ರೀತಿಯಾದ ಬಹಳ ವಿಶೇಷಗಳು ಇತ್ತು. ಆದರೆ ಈಗ ಸ್ವಲ್ಪ ಚಲನಚಿತ್ರಗಳನ್ನು ನೋಡೋದು, ಮನರಂಜನೆಗೆ ಸ್ವಲ್ಪ ಹೋಲುವಂಥವ್ರು ಜಾಸ್ತಿ ಇದ್ದಾರೆ.
ಜಾಸ್ತಿ.
ಮೇನ್ ಹೇಳೋದೇನಂತಂದರೆ, ಮುಖ್ಯವಾಗಿ ಶಿವನಿಗೆ ಒಂದು ಭಕ್ತಿ ಯಾವ ರೀತಿ ಇರಬೇಕಂದ್ರೆ, ನಾನು ಸ್ಟಾರ್ಟಿಂಗ್ ಹೇಳಿದಾಗೆ, ಮೊದಲೇ ಹೇಳಿದಾಗೆ ನಿಷ್ಕಲ್ಮಶವಾದ ಭಕ್ತಿ, ಸಂಪೂರ್ಣವಾದ ಒಂದು ಅರ್ಪಣೆ ಇರಬೇಕು.
ಹ್ಮ್ ಹ್ಮ್ ನಿಷ್ಕಲ್ಮಶ, ಕರೆಕ್ಟ್. ಅರ್ಪಣೆ, ಹೌದು.
ಆ ಅರ್ಪಣೆಯಿಂದ ನಾವು ಬಿಲ್ವಾರ್ಪಣೆಯನ್ನು ಅರ್ಪಣೆ ಮಾಡಿದ್ರೆ ಮಾತ್ರ ಅದು ಸಾರ್ಥಕತೆ ಸಿಗುತ್ತೆ ಹೊರತು ಅಲ್ಲಿ ಯಾರೋ ತಂದು ಅಲ್ಲಿಟ್ಟಿದ್ದಾರೆ, ನಾನು ಅದು ಹಾಕಿದ್ದೀನಿ, ಅಲ್ಲಿ ಮುಗೀತು ಅಂದರೆ ಆಗಲ್ಲ.
ಹ್ಮ್ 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 ಹ್ಮ್
ಅದು ಮಾಡಿದೆಯಾ ಅದು ಅಷ್ಟೇ ಹೊರತಾಗಿ ಪ ಪ್ರತಿಫಲ ಅಷ್ಟಾಗಿ ಇರೋದಿಲ್ಲ.
ಹ್ಮ್ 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 ಸಿಗಲ್ಲ ಅಂತ.
ಓಕೆ, ಅಲ್ಲಿ ಕನೆಕ್ಟಿವಿಟಿ ಇರೋಲ್ಲ.
ಹ್ಮ್ ಹ್ಮ್ ಇರಲ್ಲ, ಹೌದು.
ನಮ್ಮ ಮನಸ್ಸು ಶಿವನಿಗೆ ಕನೆಕ್ಟ್ ಆಗಬೇಕು, ಕನೆಕ್ಟ್ ಆಗಬೇಕು.
ಕನೆಕ್ಟ್ ಆಗಬೇಕು.
ಯಾವ ರೀತಿ?
ಹ್ಮ್ ಹ್ಮ್
ಭಕ್ತಿಯಿಂದ. ಆ ಭಕ್ತಿಪೂರ್ವಕವಾಗಿ ನಾವು ಏನನ್ನೇ ಅರ್ಪಣೆ ಮಾಡಿದ್ರೂ ಶಿವ ಸ್ವೀಕರಿಸ್ತಾನೆ, ಅದರಿಂದ ಒಂದು ಅನುಗ್ರಹ ಆಗುತ್ತೆ.
ಹ್ಮ್ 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 ಹ್ಮ್
ಓಕೆ, ಸೊ ಏನೇ ಮಾಡಿ ಆಚರಣೆಗಳನ್ನು ಯಾವುದೇ ರೀತಿಯಾಗಿ ಮಾಡಿ, ಭಕ್ತಿಯಿಂದ ಮಾಡಿ ಅಷ್ಟೇ.
ಭಕ್ತಿಯಿಂದ ಮಾಡಿ ಅನ್ನೋದು ಅಷ್ಟೇ ಅಷ್ಟೇ, ಹೌದು. ಕಾಂತರಾಜ್ ಅವರೇ, ನೀವು ಒಬ್ಬರು ಆಧ್ಯಾತ್ಮಿಕ ಚಿಂತಕರಾಗಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡ್ತೀರಾ?
ಚೈತ್ರ ಅವರೇ, ನಾನು ಈಗಾಗಲೇ ಹೇಳಿದಾಗೆ ನಾವು ದಿನಪೂರ್ತಿ ಉಪವಾಸ ಇರ್ತೀರಿ.
ಹ್ಮ್
ಸೊ ನಮ್ಮ ಮನೆಯಲ್ಲಿ ಸ್ವಲ್ಪ ಇಳಿ ವಯಸ್ಕರು, ವಯಸ್ಸಾದವರು ಇದ್ದಾರೆ, ನಮ್ಮ ತಂದೆ ತಾಯಿ ಎಲ್ಲರೂ.
ಹ್ಮ್ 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 ಹ್ಮ್
ಅವ್ರು ಸಂಪೂರ್ಣ ಉಪವಾಸ ಇರೋದಕ್ಕಾಗಲ್ಲ, ಹಾಗಾಗಿ ಫಲಹಾರಗಳನ್ನು ಸೇವನೆ ಮಾಡ್ತಾರೆ.
ಮಾಡೋಕ್ಕಾಗಲ್ಲ, ಹೌದು.
ಸಾಧ್ಯವಾದಷ್ಟು ಸಮಯದವರೆಗೆ ಅವರು ಉಪವಾಸವನ್ನು ಪಾಲನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ರಾತ್ರಿ ಪೂರ್ವ ಜಾಗರಣೆ ಇರ್ತಾರೆ, ಭಕ್ತಿ ಪರವಶರಾಗಿ ಇರ್ತಾರೆ, ಖಂಡಿತ ಅದಂತೂ ಸತ್ಯ.
ಹ್ಮ್ ಹೌದು.
ಸೊ ಶಿವಕೋಟಿ ಬರೆಯೋದು ಅದೆಲ್ಲ ಇರ್ತಾರೆ.
ಹ್ಮ್
ನಾವು ನಮ್ಮ ಸುತ್ತಮುತ್ತಲಿನ ದೇವಸ್ಥಾನಗಳಲ್ಲಿ ಬಹಳ ವಿಶೇಷ ಕಾರ್ಯಕ್ರಮಗಳಿದ್ದಾವೆ.
ಹ್ಮ್
ಸೊ ಶನೇಶ್ವರ ದೇವಸ್ಥಾನದಲ್ಲಿ ತಿಂಡ್ಲು ಗ್ರಾಮದಲ್ಲಿರ್ತಕ್ಕಂಥ ಅಲ್ಲಿ ಅಭಿಷೇಕ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಞೂ.
ಮತ್ತು ಪುರಾಣ ಪ್ರಸಿದ್ಧ ಒಂಬೈನೂರು ವರ್ಷಗಳ ಇತಿಹಾಸವುಳ್ಳ ಚೋಳರ ಕಾಲದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಇದೆ ನಮ್ಮ ಗ್ರಾಮದಲ್ಲಿ.
ಹಾಂ, ವೀರಭದ್ರೇಶ್ವರ ದೇವಸ್ಥಾನ, ಹೌದು. ಹ್ಞೂ
ಅಲ್ಲಿ ಬಹಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೀತಾ ಇರ್ತವೆ.
ಹ್ಞೂ ಹ್ಞೂ
ಸೊ ಹಾಗೂ ಶಿವನ ದೇವಸ್ಥಾನ ಕೂಡ ಇದೆ ಇಲ್ಲೇ.
ಹ್ಞೂ
ಸೊ ದೇವ್ ಕ್ಷೇತ್ರಗಳ ದರ್ಶನ, ಅಲ್ಲಿ ಪೂಜೆಗಳಲ್ಲಿ ನಾವು ಪಾಲ್ಗೊಳ್ತಕ್ಕಂಥದ್ದು ಇರುತ್ತೆ.
ಹ್ಞೂ ಹ್ಞೂ
ಸೊ ರಾತ್ರಿ ಪೂರ್ತಿ ಜಾಗರಣೆ ಇರ್ತೀರಿ, ಸೊ ದಿನ ಪೂರ್ತಿ ಉಪವಾಸ ಇರ್ತೀರಿ.
ಹ್ಞೂ
ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ಮ ನಮ್ಮ ಕಾಯಕವೇ ಕೈಲಾಸ ಅಂತ ಹೇಗೆ ಹೇಳ್ತಾರೋ, ನಮ್ಮ ನಮ್ಮ ಕಾಯಕಗಳನ್ನು ಮಾಡ್ತಾ ಜೊತೆ ಜೊತೆಯಲ್ಲಿ ಉಪವಾಸ ಜಾಗರಣೆಗಳನ್ನು ಭಕ್ತಿಭಾವದಿಂದ ಮಾಡಬೇಕು.
ಹ್ಞೂ ಹೌದು. ಹಾಂ, ಮಾಡುವಂಥದ್ದು.
ಅದನ್ನೇ ನಾವು ಮಾಡ್ತೀರಿ.
ಹಾಂ ಹಾಂ
ಮಾಡಿದ ನಂತರ ಬೆಳಗಿನ ರಾತ್ರಿ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಮತ್ತೆ ಸ್ನಾನಗಳನ್ನು ಮಾಡ್ಕೊಂಡು, ಎದ್ದು ಅಲ್ಲ, ರಾತ್ರಿ ಪೂರ್ತಿ ಜಾಗರಣೆ ಇರ್ತೀರಿ.
ಹ್ಞೂ ಹೌದು, ಜಾಗರಣೆ ಇರ್ತೀವಿ, ಹೌದು
ಐದು ಗಂಟೆಗೆ ಸ್ನಾನ ಇತ್ಯಾದಿಗಳನ್ನು ಮುಗಿಸ್ಕೊಂಡು ಮತ್ತು ಶಿವನಿಗೆ ಮಾಡಿರ್ತಕ್ಕಂಥ ಎಲ್ಲ ಭಕ್ಷ್ಯಗಳನ್ನು ಅರ್ಪಣೆ ಮಾಡಿ ಆಹಾರವನ್ನು ಎಡೆ ಹಾಕಿ ಆ ಎಡೆಯನ್ನು ಸೂರ್ಯನಿಗೆ ತೊಗೊಂಡೋಗಿ ಇಟ್ಟು ಮತ್ತು ಅದೇ ಶಿವನಿಗೆ ಅರ್ಪಣೆ ಮಾಡಿದ ಎಡೆಯಲ್ಲಿ ಸ್ವಲ್ಪ ಮಟ್ಟಿಗೆ ಆಹಾರವನ್ನು ತಿಂದು ಉಪವಾಸನ ಬಿಡ್ತೀರಿ ನಾವು.
ಹೌದು ಹೌದು. ಹ್ಞೂ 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 ಬಿಡುವಂಥದ್ದು. ಹಾಂ ಹ್ಞೂ
ಹಾಗಾಗಿ ಇದು ನಮ್ಮ ಆಚರಣೆಯಾಗಿರುತ್ತೆ ಶಿವರಾತ್ರಿ.
ಹ್ಞೂ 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 ಹ್ಞೂ
ಬಹಳ ವಿಶೇಷ ಅಂದರೆ ನಮ್ಮ ವೀರಭದ್ರ ದೇವಸ್ಥಾನದಲ್ಲಿ ಅಗ್ನಿಕೊಂಡಗಳು, ಶಿವ ದೇವಸ್ಥಾನಗಳಲ್ಲಿ ಬಹುತೇಕ ಸುಮಾರು ಕಡೆ ಅಗ್ನಿಕೊಂಡಗಳನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಶಿವರಾತ್ರಿಯ ನಂತರದ ಎರಡು ಮೂರು ದಿನಗಳವರೆಗೂ ಅದೇ ವಿಶೇಷತೆ ಕಾಯ್ದಿರುತ್ತೆ ಕಾಯ್ದಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಇರುತ್ತೆ, ಹೌದು ಹೌದು.
ಶಿವರಾತ್ರಿ ನಂತರ ಎರಡು ಮೂರು ದಿನಗಳಲ್ಲಿ ಜಾತ್ರೆಯನ್ನು ಮಾಡ್ತಾರೆ. ಆ ಜಾತ್ರೆಯಲ್ಲಿ ಅದೇ ಕಂಟಿನ್ಯೂ ಕಂಟಿನ್ಯೂಡ್ ಆಫ್ ಶಿವರಾತ್ರಿ ಅನ್ನೋ ರೀತಿಯಲ್ಲಿ ಆ ಸಂಭ್ರಮ ಇನ್ನೂ ಎರಡು ಮೂರು ದಿನಗಳ ಮಟ್ಟಿಗೆ ಹೆಚ್ಚಾಗಿರುತ್ತೆ.
ಹ್ಞೂ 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 ಇದ್ದೇ ಇರುತ್ತೆ. ಹ್ಞೂ ಹ್ಞೂ
ಜಾತ್ರೆ ಇರುತ್ತೆ, ಎಲ್ಲ ತಂಬಿಟ್ಟಿನ ಆರತಿಗಳನ್ನು ಮಾಡ್ತಾರೆ.
ಹ್ಞೂ
ಹಾಗೂ ಅಗ್ನಿಕೊಂಡೆಯಲ್ಲಿ ವೀರಭದ್ರೇಶ್ವರ ದೇವರು ಮತ್ತು ದೀಪಗಳನ್ನು ಹೊತ್ತಿರ್ತಕ್ಕಂಥ ಮಹಿಳೆಯರು ಹೋಗುವಂಥ ಒಂದು ಕಾರ್ಯಕ್ರಮ ಇರುತ್ತೆ.
ಹ್ಞೂ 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 ಓಕೆ ಕಾಂತರಾಜ್ ಅವರೇ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಸಾಕಷ್ಟು ವಿಚಾರ ಮಾತಾಡ್ರಿ.
ಈ ರೀತಿಯಾಗಿ ನಾವು ಆಚರಣೆ ಮಾಡ್ತೀರಿ.
ಶಿವರಾತ್ರಿ ಅಂದರೆ ಏನು, ಮಹತ್ವ ಏನು, ಜಾಗರಣೆ ಜೊತೆಗೆ ಉಪವಾಸ ಆಗಿರ್ಬೋದು, ಬೇರೆ ಬೇರೆ ಕಡೆ ಯಾವ ರೀತಿ ಆಚರಣೆಯನ್ನು ಮಾಡ್ತಾರೆ, ಇದೆಲ್ಲದ್ರ ಬಗ್ಗೆ ಮಾತಾಡಿದ್ರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.
Thank you.
ಧನ್ಯವಾದ.